ಇದು ಕೂಡ ಅಷ್ಟೇ, ಇದು ಅದರಿಂದ ಮತ್ತೆ ಹತ್ತಿಸಿದ ರನ್ನರ್ ಅಂತದ್ದು ಈ ಮರದಲ್ಲಿ ಮತ್ತು ತೋಟದಲ್ಲಿ ಸುಮಾರು ಇಂಥದ್ದು ಇವೆ.
ಇದೆಲ್ಲ ರನ್ನರ್ಗಳು ಇದು ಅಲ್ವಾ?
ಹೌದು, ಇದೆಲ್ಲ ರನ್ನರ್ಗಳೇ, ಇದು ರನ್ನರ್ಗಳೇ.
ಕರೆಕ್ಟ್. ಇದು ಮೇಲೆ ಹೋಗ್ತಾ ಇತ್ತಲ್ಲ.
ಹಾಗಾಗಿ ತೋಟ ನಿಮ್ಮದು 10 ಎಕರೆ ಇರಲಿ, 5 ಎಕರೆ ಇರಲಿ, 1 ಎಕರೆ ಇರಲಿ, ಡಸಂಟ್ ಮ್ಯಾಟರ್. ನೀವು ಅದರಲ್ಲಿ ನಿಮ್ಮ ಮನಸ್ಸು ತೊಡಗಿಸಿ ನೀವು ಕೆಲಸ ಮಾಡಿ, ಪ್ರತಿಫಲಾಪೇಕ್ಷೆ ಇಲ್ಲದೆ ಕೆಲಸ ಮಾಡಿ, ಪ್ರತಿಫಲ ಬಂದೇ ಹೀಗೆ ಟ್ವಿಸ್ಟ್ ಮಾಡಿದಾಗ ಇದರ ಪೆಪ್ಪರ್ನ ಕ್ಸೈಲಮ್ ಫ್ಲೋಯಮ್ ವೆಸಲ್ಸ್ ಏನಿದೆ, ಅದರ ಆಹಾರ ನೀರು ತಗೊಂಡು ಹೋಗುವ ನಾಳಗಳೇನಿದೆ ಅದಕ್ಕೆ ಪೆಟ್ಟಾಗ್ತದೆ, ಅದರದ್ದು ತುಂಡಾಗೋದಿಲ್ಲ.
ಹೌದು.
ಬಿಳಿ ಬೇರುಗಳು ನೋಡಿ ಇಲ್ಲಿ ಅಡಿಯಲ್ಲಿ ಬರಲಿಕ್ಕೆ ಶುರುವಾಗಿದೆ.
ಹೌದು. ಹಾ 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 ಹಾ
ಈ ಬೇರುಗಳು ಹೀಗೆ ಹೋಗಿ ವಾಪಸ್ ಗೊಬ್ಬರವನ್ನು.
ಗೊತ್ತಾಯ್ತು. ಇಲ್ಲೇ ಒಂದು ಬಿಟ್ಟಿದೆ ಅಲ್ಲ ನೋಡಿ ಇಲ್ಲಿ.
ಹೌದು,
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಈ ತೋಟವನ್ನು ನೀವು ನೋಡಿರ್ತೀರಿ. ಅಡಿಕೆ ತೋಟದ ಬಗ್ಗೆ ಒಂದು ಅದ್ಭುತವಾಗಿರುವಂಥ ವಿವರಣೆಯನ್ನು ಮುಳ್ಳಂಗೊಚ್ಚಿ ಅರವಿಂದ ಅಣ್ಣ ಅವರು ಕೊಟ್ಟಿದ್ರು. ಅವರ ಮನೆಯಲ್ಲೇ ನಾನಿದ್ದೇನೆ. ಇವತ್ತು ಅವರ ಮಗನ ಜೊತೆ ನಾವು ಮಾತಾಡ್ತೇವೆ, ಅಮೋಘ್ ಅಂತೇಳಿ. ಅವರು LLB ಮಾಡಿ ಮನೆಯಲ್ಲಿ ಕೃಷಿಯನ್ನು ಮಾಡಬೇಕಂತ ಯೋಚನೆ ಮಾಡಿ 2 ವರ್ಷದಿಂದ ಸೂಪರ್ ಆಗಿರುವಂಥ ಟೆಕ್ನಿಕಲ್ ಆಗಿರೋ ರೀತಿಯಲ್ಲಿ ಕೃಷಿಯನ್ನು ಮಾಡ್ತಿದ್ದಾರೆ. ಇವತ್ತು ನಾನು ಅವ್ರ ಜೊತೆ ಮಾತಾಡುವಂಥ ವಿಷಯ ನೋಡಿ, ಇವತ್ತು ಬಹು ಚರ್ಚಿತ ಆಗಿರುವಂತಹ ವೀಡ್ ಮ್ಯಾಟ್ ಹೇಗೆ, ಏನು, ಹೇಗೆ ಉಪಯೋಗ ಅನ್ನುವಂಥದ್ರ ಬಗ್ಗೆ ಮಾತಾಡ್ತಾನೆ. ಅದರ ಜೊತೆ ಕಾಳುಮೆಣಸಿಗೆ ಸಂಬಂಧಿಸಿದಂಥ ಒಂದಷ್ಟು ಟೆಕ್ನಿಕ್ಗಳನ್ನು ಕೂಡ ಮಾತಾಡ್ತೇನೆ. ಬನ್ನಿ, ಅಮೋಘ್ ಅವ್ರ ಜೊತೆ ಮಾತುಕತೆ ಮಾಡ್ತಾ ನಿಮಗೆ ಈ ತೋಟದ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ಕೊಡ್ತೇನೆ. ಅಮೋಘ್ ಅವರೇ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ. ಚೆನ್ನಾಗಿದೆ, ನೀವು ಹೇಗಿದ್ದೀರಿ?
ಆರಾಮ. ಸಹಜವಾಗಿ ಎಷ್ಟೇ ತೋಟಗಳಿದ್ರು ಕೂಡ ಎಜುಕೇಷನ್ ಆದಮೇಲೆ ಬೆಂಗಳೂರು ಬೇರೆ ಬೇರೆ ಕಡೆಗೆ ಕೆಲಸಕ್ಕೋಸ್ಕರ ಹೋಗ್ತಾರೆ.
ಹೌದು
ಅಂಥದ್ರಲ್ಲಿ ನೀವು ನಿಮ್ಮ ತಂದೆಯ ಪರಂಪರೆಯನ್ನು ಕಂಟಿನ್ಯೂ ಮಾಡ್ತಿದ್ದಾರೆ.
ಹೌದು, ರಾದರ್ ನನ್ನ ತಾತನ ಪರಂಪರೆ ಅದನ್ನು.
ತಾತನ ಪರಂಪರೆ ಅದನ್ನು ನೀವು ಕಂಟಿನ್ಯೂ ಮಾಡಿ ಕೃಷಿಗೆ ಇಳಿದಿದ್ದೀರಿ.
ಹೌದು ಹೌದು.
ಯಾವ ಕಾರಣಕ್ಕೋಸ್ಕರ ಈ ಡಿಸಿಷನ್ ತಗೊಂಡ್ರಿ?
2023ರಲ್ಲಿ ನನ್ನ LLB graduation SDM law college ಮಂಗಳೂರಲ್ಲಿ ಮುಗಿಸಿದ್ದೇನೆ.
ಹಾ.
ಅದಾದ್ಮೇಲೆ ಹೈಕೋರ್ಟಲ್ಲಿ ಬಾರ್ ಕೌನ್ಸಿಲ್ ಎನ್ರೋಲ್ಮೆಂಟ್ ಕೂಡ ಮಾಡಿಸಿದ್ದೇನೆ.
ಹ್ಮ್
ಹಾಗಾಗಿ ಅಡ್ವೊಕೇಟ್ ಪ್ರಾಕ್ಟೀಸ್ ಮಾಡೋದಿದ್ರೆ ಮಾಡ್ಬೋದು.
ಹ್ಮ್
ಆದ್ರೆ ನಾನು ಉದ್ದೇಶಪೂರ್ವಕವಾಗಿ ಪ್ರಾಕ್ಟೀಸ್ಗೆ ಹೋಗ್ತಾ ಇಲ್ಲ, ಹೋಗುದಿಲ್ಲ ಅಂತ ಫೈನಲ್ ಇಯರ್ ಲಾ ಅಲ್ಲಿ ಇರ್ಬೇಕಾದ್ರೆ ನಾನು ಡಿಸೈಡ್ ಮಾಡಿದ್ದೇನೆ.
ಹ್ಮ್ ಹ್ಮ್
ನನ್ನ ತಾತ 1960s, late 1960s ಅಲ್ಲಿ ಪರ್ಚೇಸ್ ಮಾಡಿ ಇಲ್ಲಿ ಅಭಿವೃದ್ಧಿ ಮಾಡಿದ ತೋಟ ಇದು.
ಹ್ಮ್
ಆವಾಗ ಗದ್ದೆ ಇತ್ತು, ಈಗ ಕಾಲಾಂತರವಾಗಿ ಅಡಿಕೆ ಮತ್ತು ಕಾಳುಮೆಣಸನ್ನು ನನ್ನ ತಂದೆಯವರು ಮಾಡಿಕೊಂಡು ಬರ್ತಾ ಇದ್ದಾರೆ. ಹಾಗೆ ತನ್ನ ತಂದೆ ಮತ್ತು ತಾತ ಅಷ್ಟು ಬೆವರ್ನೆತ್ತರು ಸುರಿಸಿ ಮಾಡಿರುವಂತ ಕೆಲಸವನ್ನು ಅಟ್ಲೀಸ್ಟ್ ನಾನು ಮೇಂಟೈನ್ ಮಾಡಬೇಕು.
ಹ್ಮ್ ಹ್ಮ್
ಇಂಪ್ರೂವ್ಮೆಂಟ್ ಮಾಡೋದು ಮುಂದಿನದ್ದು, ಮೇಂಟೈನ್ ಮಾಡ್ಲಿಕ್ಕೆ ಆಗದಿದ್ರೆ ನಂಗೆ ನೈತಿಕತೆ ಇಲ್ಲ.
ಹ್ಮ್ ಹಾ.
ಹಾಗಾಗಿ ಒಂದನೇದ್ದು ಅದು.
ಹ್ಮ್
ಎರಡನೇದ್ದು, ನಂಗೆ ಚಿಕ್ಕದಿಂದಲೂ ಕೃಷಿಯಲ್ಲೇ ನನ್ನ ತಂದೆ ತಾತರನ್ನು ನೋಡಿ ಅದು ಅಭ್ಯಾಸವೂ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಅದರಲ್ಲಿ ಇಂಟ್ರೆಸ್ಟ್ ಕೂಡ ಉಂಟು. ಸ್ವಂತ ಇಂಟ್ರೆಸ್ಟ್ ಎಲ್ಲದಕ್ಕಿಂತ ಮುಖ್ಯ.
ಹಾ.
ಹಾಗಾಗಿ ಅದ್ರಿರುವ ಕಾರಣ ಮುಖ್ಯವಾಗಿ ನಾನು ಕೃಷಿಯಲ್ಲಿ ತೊಡಗಿಸ್ಕೊಳ್ತಾ ಇದ್ದೇನೆ. ಈಗ ಒಂದು ವೇಳೆ ಪ್ರಾಕ್ಟೀಸ್ ಮಾಡ್ತಿದ್ರು ನಾನು ನನ್ನ ಜೀವಮಾನ ಪರ್ಯಂತ ನಾನು ಪ್ರಾಕ್ಟೀಸ್ ಮಾಡ್ತೇನೆ ಅಂತ ನಾನು ಮೊದಲೇ ಗ್ರಹಿಸಿರ್ಲಿಲ್ಲ.
ಹ್ಮ್
ಅಂದ್ರೆ ಲಾ ಸೇರ್ಬೇಕಾದ್ರೆ ಸ್ವಲ್ಪ ಸಮಯ ಪ್ರಾಕ್ಟೀಸ್ ಮಾಡಿ ಆಮೇಲೆ ಕೃಷಿಗೆ ಅಂತ ಗ್ರಹಿಸ್ಕೊಂಡಿದ್ದೆ.
ಹ್ಮ್
ಲಾಸ್ಟ್ ಅಲ್ಲಿ ಮಾಡ್ಬೇಕು ಅಂತ ಗ್ರಹಿಸ್ಕೊಂಡಿದ್ದೆ. ಆದ್ರೆ ಪ್ರೈಮ್ ಟೈಮ್ ಅಂತ ಏನ್ ಹೇಳ್ತೇವೆ, ನನ್ನ ಜೀವನದ ಪ್ರೈಮ್ ಟೈಮ್ ಅನ್ನು ನಾನು ಇನ್ನೊಂದು ಕೆಲಸದಲ್ಲಿ ತೊಡಗಿಸಿಕೊಳ್ಳುವುದಕ್ಕಿಂತ ಮುಂದೆ ನನ್ನ ಜೀವನದಲ್ಲಿ ಏನ್ ಮಾಡ್ತೇನೆ ಅದನ್ನೇ ಇವಾಗ್ಲಿಂದ ಶುರು ಮಾಡಿದ್ರೆ ನನ್ನ ತಂದೆಯವರೊಟ್ಟಿಗೆ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಗಿಂತ ದೊಡ್ಡ ಅಸೆಟ್ ಬೇರೆ ಇಲ್ಲ ಅಂತ ಹಾಗೆ ಪ್ರಾಕ್ಟೀಸ್ ಅನ್ನು ಬಿಟ್ಟು ಕೃಷಿಯನ್ನೇ ಮಾಡ್ತಾ ಇದ್ದೇನೆ.
ಹೌದು. ಹ್ಮ್. ಹೌದು.
ಹಾಗೆ ನನ್ನ ತಂದೆ ತಾಯಿಯವರದ್ದು ಅಷ್ಟೇ, ಅವರು ನೀನ್ ಎಂತ ಕೆಲಸ ಬೇಕಿದ್ರು ಮಾಡು ಅಂತ ಫ್ರೀ ಹ್ಯಾಂಡ್ ಬಿಟ್ಟಿದ್ದಾರೆ.
ಹಾ. ಹ್ಮ್.
ಅವರು ನಾನು ಕೃಷಿ ಮಾಡ್ತಿದ್ರು ಸಹಿ ಹೇಳ್ತಾರೆ, ಪ್ರಾಕ್ಟೀಸ್ ಮಾಡ್ತೇನೆ ಅಂತ ಹೇಳಿದ್ರು ಸಹಿ ಹೇಳ್ತಾರೆ.
ಹಾ ಹಾ.
ಹಾಗೆ ಅದು ನನ್ನ ದೊಡ್ಡ ಸಪೋರ್ಟ್ ಅವರು. ಕಾಳುಮೆಣಸಲ್ಲಿ ನೀವು ನೋಡಿರ್ಬೋದು, ಇದೆಲ್ಲ ಕಸಿ ಕಾಳುಮೆಣಸುಗಳು.
ಹ್ಮ್.
ಹಿಪ್ಪಲಿಯ ಬೇಸ್ ಪ್ಲಾಂಟ್ ಇದು ಕೆಳಗಿದ್ದು, ಇದು ಕಸಿಯ ಜಾಯಿಂಟ್.
ಹಾ ಹಾ.
ಇಲ್ಲಿಂದ ಮೇಲೆಗೆ ಪರ್ಣಿಯೂರು 1 ವೆರೈಟಿಯ ಪೆಪ್ಪರ್ ಗ್ರಾಫ್ಟೆಡ್ ವೆರೈಟಿಗಳಿದೆಲ್ಲ.
ಹ್ಮ್. ಹಾ.
ಇದೆಲ್ಲ ಮತ್ತೆ ಬಂದಂತಹ ಚಿಗುರುಗಳಿಗೆ ಗ್ರಾಫ್ಟ್ ಮಾಡಿದಂತಹ ಮಲ್ಟಿಪಲ್ ಗ್ರಾಫ್ಟಿಂಗ್, ಇದನ್ನು ಫೀಲ್ಡ್ ಗ್ರಾಫ್ಟಿಂಗ್ ಅಂತ ಕರೀತೇವೆ.
ಹ್ಮ್. ಹಾ ಹಾ.
ಹಾಗೆ ಇದರಲ್ಲಿ ನಾನು ಇವತ್ತು ನಿಮ್ಗೆ ತೋರಿಸಿಕೊಡುವಂತದ್ದು ಈ ಸೈಡ್ ಬರುವಂತ ರನ್ನರ್ಗಳು ಅಂತ ಏನು ಹೇಳ್ತೇವೆ, ಇದನ್ನು ವಾಪಸ್ ಮರಕ್ಕೆ, ಇದೇ ಮರಕ್ಕೆ ಹತ್ತಿಸುವಂತಹ ಟೆಕ್ನಿಕ್ ಅನ್ನು.
ಹೌದು. ಹಾ.
ಇಲ್ಲಿಂದ ಇದು ಬರೀ ಎಳತ್ತು ಚಿಗುರು, ಇದು ಎಳತ್ತು ರನ್ನರ್, ಇದು ಬೆಳೆದಂತಹ ಕಾಂಡ ಇದು.
ಹ್ಮ್. ಹೌದು. ಹೌದು. ಹೌದು.
ಇದನ್ನು ಇಲ್ಲಿಂದಲೇ ಹೀಗೆ ಟ್ವಿಸ್ಟ್ ಮಾಡಿದ್ರೆ, ಬೆಂಡ್ ಮಾಡಿದ್ರೆ ಇಲ್ಲಿಂದ ಮುರಿದು ಹೋಗ್ತದೆ, ಹತ್ತಿಸ್ಲಿಕ್ಕೆ ಆಗುದಿಲ್ಲ.
ಹಾ. ಹೌದು.
ಹಾಗಾಗಿ 1 ಗಂಟೆ ಅಥವಾ 2 ಗಂಟೆ ಬಿಟ್ಟು, ಅಂದ್ರೆ ಈ ಗಂಟು, ಫಾರ್ ಎಕ್ಸಾಂಪಲ್ ಈ ಗಂಟನ್ನು ತಗೊಂಡ್ರೆ ಇದರಲ್ಲಿ ಒಂದು ಬೆರಳನ್ನು ಹೀಗೆ ಹಿಡ್ಕೊಂಡು, ಅಂದ್ರೆ ಕೆಳಗಿಂದ ಮೇಲೆಗೆ, ಇನ್ನೊಂದು ಬೆರಳನ್ನು ಮೇಲಿಂದ ಕೆಳಗೆ ಈ ಉಲ್ಟ ಹಿಡ್ಕೊಂಡು ಇದನ್ನು ಹೀಗೆ ರಿವರ್ಸ್ ಹೀಗೆ ತಿರುಗಿಸುದು.
ಹ್ಮ್. ಹ್ಮ್. ಹೌದು. ಹಾ. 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 ಹಾ.
ಅಂದ್ರೆ ಒಂದು ಕೈಯನ್ನು ಒಳಬದಿಗೆ, ಇನ್ನೊಂದು ಕೈಯನ್ನು ಹೊರಬದಿಗೆ ಹೀಗೆ ಹೀಗೆ ಟ್ವಿಸ್ಟ್ ಮಾಡಿದಾಗ, ಇಲ್ಲಿ ನೋಡಿ ತೋರಿಸ್ತೇನೆ, ಹೀಗೆ ಟ್ವಿಸ್ಟ್ ಮಾಡಿದಾಗ ಇದರ ಪೆಪ್ಪರ್ನ ಕ್ಸೈಲಮ್ ಫ್ಲೋಯಮ್ ವೆಸಲ್ಸ್ ಏನಿದೆ, ಅದರ ಆಹಾರ ನೀರು ತಗೊಂಡು ಹೋಗುವ ನಾಳಗಳೇನಿದೆ ಅದಕ್ಕೆ ಪೆಟ್ಟಾಗ್ತದೆ, ಅದರದ್ದು ತುಂಡಾಗುದಿಲ್ಲ.
ಹಾ. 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 ಹೌದು. ಹಾ. ಹಾ.
ಅದನ್ನು ಹೀಗೆ ಬೆಂಡ್ ಮಾಡಿದ್ರೆ ತುಂಡಾಗ್ತದೆ, ಇಲ್ಲಿಂದ ಬೆಂಡ್ ಮಾಡಿದ್ರೆ ತುಂಡಾಗ್ತದೆ.
ತುಂಡಾಗ್ತದೆ. ಕರೆಕ್ಟ್, ಗಂಟೆ ತುಂಡಾಗುತ್ತೆ. ಹಾ.
ಹೌದು, ಇಲ್ಲಿ ಹಿಂಗೆ ಟ್ವಿಸ್ಟ್ ಮಾಡಿದ್ರೆ ಈ ಟ್ವಿಸ್ಟ್ ಪೆಟ್ಟಾಗ್ತದೆ, ಆದ್ರೆ ಬಗ್ಗಿಸ್ಲಿಕ್ಕೆ ಬೇಕಾದಾಗೆ ಕೇಳ್ತದೆ.
ಹಾ. ಹಾ.
ಹಾಗಾಗಿ ಇದು ನೋಡಿ ಬಗ್ಗಿಸ್ಲಿಕ್ಕೆ ಬೇಕಾದಾಗೆ ಕೇಳ್ತದೆ, ಬೆಂಡ್ ಆಗ್ತದೆ.
ಹಾ. ಹೌದು.
ತದನಂತರ ಕಾಲಾಂತರವಾಗಿ ಇದು ಇಲ್ಲಿಂದ ಈ ಏನೀಗ ಪೆಟ್ಟಾಗಿದೆ ಅಂತ ಕಾಣ್ತದೆ, ಇದು ಅಲ್ಲಿಗೆ ಹೀಲ್ ಆಗ್ತದೆ, ಅಂದ್ರೆ ಕೂಡ್ತದೆ, ಗಾಯ ಕೂಡ್ತದೆ.
ಹಾ. ಹ್ಮ್.
ಪ್ಲಸ್ ಈ ಗಿಡ ಚೆನ್ನಾಗಿ ಬರ್ತದೆ.
ಅದನ್ನು ಮೇಲಕ್ಕೆ ಕಟ್ತೀರಾ?
ಹೌದು, ಇದನ್ನು ಇಲ್ಲಿಗೆ ಹೀಗೆ ಸುತ್ತ ಹಾಕಿ ಬೇಕಿದ್ರು ಹೀಗೆ ಕಟ್ಟಬಹುದು, ಹೀಗೆ ಮಾಡಿ ಇಲ್ಲಿಂದ.
ಹಾ. ಹಾ. ಇಲ್ಲಿಂದ ಮೊದಲಿದ್ದು ಯಾವ್ದು ಇದ್ರೆ ಅದರೊಳಗಿಂದ.
ಹೌದು, ಹೀಗೆ ಇದ್ರೆ ಇದಕ್ಕೆ ಹೀಗೆ ಸಿಕ್ಕಿಸಿಟ್ಟು, ಅಥವಾ ಇಲ್ಲಿಗೆ ಬಳ್ಳಿ ಸಿಗುವಂತದ್ದು ಇದ್ರೆ ಬಳ್ಳಿಗೆ ಸಿಕ್ಕಿಸಿ ಹೀಗೆ ಇದಕ್ಕೆ ಹತ್ತಿಸಬಹುದು.
ಹಾ. ಹ್ಮ್. ಹಾ.
Runner one of the best planting material.
ಹಾ.
ಮೇಲಿಂದ ಇಳ್ದ ಬಳ್ಳಿಯನ್ನು ಕಟ್ಟಲೇಬಾರದು, ದಯಮಾಡಿ ಕಟ್ಟಬೇಡಿ.
ಹಾ. ಹಾ.
ಅದಕ್ಕೆ ಹತ್ತಿಕೊಂಡು ಹೋಗುವ ಗುಣ ಇಲ್ಲ, ಪ್ಲಸ್ ಅದು ಕಚ್ಚಿಕೊಳ್ಳುವುದಿಲ್ಲ,
ಹಾ.
ಕಚ್ಚಿ ಕಟ್ಟಿದ ಅಥವಾ ನೆಟ್ಟಂತಹ ಮರಕ್ಕೆ ಕಚ್ಚಿಕೊಳ್ಳುವುದಿಲ್ಲ.
ಹಾ.
ಹಾಗಾಗಿ ದಯಮಾಡಿ ಅದನ್ನು ನೆಡಬೇಡಿ.
ಕರೆಕ್ಟ್. ಈಗ ಇದು ನೀವೀಗ ಸಿಕ್ಕಿಸಿಬಿಟ್ರಲ್ಲ, ಇದನ್ನು ಕಚ್ಚಿಕೊಳ್ಳಿಕ್ಕೆ ಎಷ್ಟು ಟೈಮ್ ಬೇಕಾಗ್ತದೆ ಇದಕ್ಕೆ?
ಹೇಳಿ. ಹೌದು, ಇದು ಕಾಳುಮೆಣಸಿನ ಒಂದು ಗುಣ ಅಂತ ಹೇಳಿದ್ರೆ, ಈಗ ಇಲ್ಲಿ ನೋಡಿ, ಇದೀಗ ಕಚ್ಚಿದ ರನ್ನರ್ ಅಥವಾ ಕಚ್ಚಿದ ಬಳ್ಳಿ.
ಹ್ಮ್. ಹ್ಮ್. ಹೌದು. ಹೌದು.
ಇದು ಒಮ್ಮೆ ಈ ಮರದಿಂದ ಬಿಟ್ರೆ ಮತ್ತೆ ಇದೇ ಬೇರು ಇದೇ ಜಾಗಕ್ಕೆ ಅಥವಾ ಇದು ಎಲ್ಲಿಗೂ ಕಚ್ಚುವುದಿಲ್ಲ.
ಹಾ.
ಒನ್ ಟೈಮ್ ಯೂಸ್ ಮಾತ್ರ ಇದು.
ಹಾ.
ಹಾಗಾಗಿ ಇದು ಕಚ್ಚಿದ್ರೆ ಮತ್ತೆ ಬಿಡುವುದಿಲ್ಲ.
ಹ್ಮ್.
ಹಾಗಾಗಿ ನಾವು ಸಿಕ್ಕಿಸುವಾಗಲೇ ಇದರಲ್ಲಿ ಬಂಜಿ ಬೆರಿ ಅಂದ್ರೆ ಎದೆ ಮತ್ತು ಹೊಟ್ಟೆ, ಎದೆ ಮತ್ತು ಬೆನ್ನು ಅಂತ ಇರ್ತದೆ.
ಹ್ಮ್. ಹ್ಮ್. ಹಾ.
ಇದರಲ್ಲಿ ನೋಡಿ, ಇದು ಎದೆ ಭಾಗ ಅಂದ್ರೆ ಮುಂದಿನ ಭಾಗ, ಇದು ಹಿಂಭಾಗ.
ಹೌದು. ಹೌದು.
ಬೇರು ಬರುವುದು ಹಿಂಭಾಗದಲ್ಲಿ ಮಾತ್ರ.
ಹೌದು.
ಹಾಗಾಗಿ ಗಿಡಕ್ಕೆ ಸಿಗುವಾಗ ಅಥವಾ ಸಾರಿ ಅಡಿಕೆ ಮರಕ್ಕೆ ಸಿಗುವಾಗ ಬೇರನ್ನೇ ಸಿಗುವಾಗ ಇಟ್ರೆ, ಬೇರು ಸಿಗುವಾಗ ಇಡಬೇಕು, ಪ್ಲಸ್ ಬಳ್ಳಿಯನ್ನು ಕಟ್ಟಬೇಕು.
ಹಾ, ಬೇರು ತಾಗಬೇಕು. ಹಾ. ಹಾ.
ಇಲ್ಲಿಗೆ ಹೀಗೆ ಬಳ್ಳಿಯನ್ನು ಕಟ್ಟಿಬೇಕು. 2-3 ಗಂಟು ಕೊಟ್ಟ ಹಾಗೆ ಇಲ್ಲಿಗೆ ಇದು ಗಟ್ಟಿ ಆಗ್ತದೆ.
ಹಾ.
ಆಮೇಲೆ ಬಳ್ಳಿ ತೆಗಿಬಾರ್ದು, ಬಳ್ಳಿ ಕಟ್ಟಿದಷ್ಟು ಒಳ್ಳೆಯದು.
ಹ್ಮ್. ಹ್ಮ್.
ಆದ್ರೆ ಗಟ್ಟಿ ಹಿಡ್ಕೊಳ್ತದೆ. ಆದ್ರೆ ಅಡಿಕೆ ಮರ ಗಾಳಿಗೆ ಆಚೆ ಈಚೆ ಅಲುಗಾಡುವಾಗ ಬಿಟ್ಟು ಕುಸಿದು ಜಾರಿ ಬೀಳ್ತದೆ.
ಹ್ಮ್.
ಅಂತದ್ದು ಕೆಲವು ನಮ್ಮಲ್ಲಿ ಆಗಿದೆ.
ಹ್ಮ್.
ಹಾಗಾಗಿ ಬಳ್ಳಿ ಎಷ್ಟಾಗ್ತದೆ ಅಷ್ಟನ್ನು ಕಟ್ಟಬೇಕು.
ಹ್ಮ್. ಹ್ಮ್.
ಅಟ್ಲೀಸ್ಟ್ 1 ಫೀಟಿಗೆ ಒಂದು ಬಳ್ಳಿ ಆದ್ರೂ ದಯಮಾಡಿ ಕಟ್ಟಬೇಕು ಹಗ್ಗವನ್ನು.
ಹಾ ಹಾ ಹಾ. ಇದು ಒಂದು ಒಳ್ಳೆ ಟೆಕ್ನಿಕ್ ಅಂತ ಅಂದ್ಕೊಂಡಿದ್ದೇನೆ. ಯಾಕೆ ಅಂತ ಹೇಳಿದ್ರೆ ತುಂಬಾ ಜನರಿಗೆ ರನ್ನರ್ಗಳು ಬರ್ತಾ ಇದೆ ಪ್ರತಿ ವರ್ಷ.
ಹೌದು. ಹೌದು.
ಅದನ್ನು ಗಿಡ ಮಾಡ್ಲಿ ಮಾರ್ಲಿಕ್ಕೆ ಅವ್ರಿಗೆ ಇಂಟ್ರೆಸ್ಟ್ ಇರುವುದಿಲ್ಲ, ಮತ್ತೆ ಅದರದ್ದು ವ್ಯವಹಾರದಲ್ಲಿ ಅವರು ಕೂಡ ಇರುವುದಿಲ್ಲ.
ಹೌದು.
ಅಂದ್ರೆ ಅದನ್ನು ಏನ್ ಮಾಡೋದು, ಕಟ್ ಮಾಡಿ ಬಿಸಾಡೋದು, ಇಂಥದ್ದು ಕ್ವಶನ್ಗಳು ಬರ್ತದೆ ಅವ್ರಿಗೆ.
ಹೌದು. ಕಟ್ ಮಾಡಿ ಕಟ್ ಮಾಡಿ ನಾವೇ ಮೊದಲು ಕಟ್ಟ ಕಟ್ಟ ಇಲ್ಲಿಂದ ಬಿಸಾಡ್ತಿದ್ದೆವು.
ಹೌದಲ್ಲ?
ಹೌದು. ಮತ್ತೆ ನಿಮ್ಗೆ ಇದರಲ್ಲಿ ಇದು ನೋಡಿ, ಇದು ಮೊದಲು ಹತ್ತಿಸಿದ ರನ್ನರ್ ಇದು.
ಓ, ಇದಾ?
ಇದು ಹೌದು, ಇದು ಹೌದು, ಇದು ಕೂಡ ಅಷ್ಟೇ.
ಹಾ, ದಪ್ಪದು. ಹ್ಮ್ ಹ್ಮ್.
ಇದು ಅದರಿಂದ ಮತ್ತೆ ಹತ್ತಿಸಿದ ರನ್ನರ್ ಅಂತದ್ದು ಈ ಮರದಲ್ಲಿ ಮತ್ತು ತೋಟದಲ್ಲಿ ಸುಮಾರು ಇಂಥದ್ದು ಇವೆ.
ಹಾ, ಇದೆಲ್ಲ ರನ್ನರ್ಗಳು ಇದು ಅಲ್ವಾ?
ಹೌದು, ಇದೆಲ್ಲ ರನ್ನರ್ಗಳೇ.
ಕರೆಕ್ಟ್. ಇದು ಮೇಲೆ ಹೋಗ್ತಾ ಆಯ್ತಲ್ಲ.
ಇದು ರನ್ನರ್ಗಳು. ಹೌದು, ರನ್ನರ್ಗಳಲ್ಲಿ ಫಸಲು ಚೆನ್ನಾಗಿ ಬರ್ತದೆ, ಪ್ಲಸ್ ಗ್ರೋತ್ ಕೂಡ ಚೆನ್ನಾಗಿರ್ತದೆ.
ಹಾ ಹಾ. ಅದರ ಜೊತೆ ನೀವು ವೀಡ್ ಮ್ಯಾಟ್ ಅನ್ನು ಅಳವಡಿಸಿದ್ರಿ, ಇದರದ್ದು ಹೇಗೆ?
ಹೌದು, ಇದು 100 GSM ನ ವೀಡ್ ಮ್ಯಾಟ್.
ಹ್ಮ್.
ಇದರ ಡೈಮೆನ್ಷನ್ಸ್ ಅಂದ್ರೆ ಉದ್ದ ಆಗಲ್ಲ 1.5 ಬೈ 1.5 ಸ್ಕ್ವೇರ್ ಮೀಟರ್, 1.5 ಬೈ 1.5 square metre.
ಹ್ಮ್. ಹ್ಮ್. ಹ್ಮ್.
ಇದರಲ್ಲಿ ಮಧ್ಯದ ಹೊಟ್ಟೆ ಒಂದು ವೃತ್ತಾಕಾರದ ಒಂದು ತೂತಿದೆ.
ಹೌದು.
ಹಾಗೆ ಅದನ್ನು 8 ಇಂಚಿನ ವೃತ್ತಾಕಾರದ ತೂತಿದೆ.
ಹಾ.
ಹಾಗೆ ಅದನ್ನು ಅಳವಡಿಸ್ಲಿಕ್ಕೆ ಬೇಕಾಗಿ ಇಲ್ಲಿ ಒಂದು ಕಟ್ಟು ಕೂಡ ಇದೆ.
ಹಾ. ಹಾ.
ಇದು ಈ ವರ್ಷ, ಹೌದು, ಈ ವರ್ಷ ಇದು ವೀಡ್ ಮ್ಯಾಟ್ ಹಾಕುವುದಕ್ಕಿಂತ ಮೊದಲು ನನ್ನ ತಂದೆಯವರು ಹೇಳಿದಾಗೆ, ವಿಕ್ರಮ್ ಸೋಮಯಾಗಿ ಅವರು ಹೇಳಿದಂತೆ ಸ್ವಲ್ಪ ಗೊಬ್ಬರ ಇದ್ರೆ ವೀಡ್ ಮ್ಯಾಟ್ ಗೊಬ್ಬರ ಹಾಕಿ ವೀಡ್ ಮ್ಯಾಟ್ ಹಾಕಿ ಅಂತ ಹೇಳಿದ್ರು.
ವೀಡ್ ಮ್ಯಾಟ್ ಹಾಕಿದ್ದು. ಹಾ. ಹಾ. ಹಾ.
ಹಾಗೆ ಹಾಗೆ ಹಾಕಿದಂತಹ ಕ್ಯಾಲ್ಸಿಯಂ ನೈಟ್ರೇಟ್ ಮತ್ತು ಆರ್ಗ್ಯಾನಿಕ್ ಮ್ಯಾನ್ಯೂರ್ ಅಂದ್ರೆ ಕುರಿಗೊಬ್ಬರ, ಕೋಳಿಗೊಬ್ಬರ, ಉಮಿಕರಿಯ ಮಿಕ್ಸ್ಚರ್ನ ಗೊಬ್ಬರ.
ಹಾ. ಹಾ.
ಇದು ಎರಡನೇ ಡೋಸ್ ಹಾಕಿದ್ದು.
ಹಾ. ಹಾ.
ಹಾಗೆ ಹಾಕಿ ಮುಚ್ಚಿ ಇಟ್ಟದ್ದು.
ಹಾ.
ಒಂದ್ ತಿಂಗಳಾಯ್ತು ಇದಕ್ಕೆ.
ಒಂದು ತಿಂಗಳಾಯ್ತಲ್ಲ.
ವೀಡ್ ಮ್ಯಾಟಿನ ಜಾಯಿಂಟ್ ಯಾವಾಗ್ಲೂ ಅಂದ್ರೆ ಈ ಓವರ್ಲ್ಯಾಪ್ ಏನ್ ಬರ್ತದೆ, ಇದು ಕಾಳುಮೆಣಸಿನ ಗಿಡದ ಆಪೋಸಿಟ್ ಇದ್ರೆ, ಹಿಂಬದಿಯಲ್ಲಿದ್ರೆ ಒಳ್ಳೆಯದು.
ಹಾ. ಹಾ.
ಇಲ್ಲಿಗಿದ್ರೆ ಕಾಳುಮೆಣಸಿನ ಮುಂದೆಗೆ ಇದ್ರೆ ಒಂದನೇದು ಇಲ್ಲಿ ಹಾಕ್ಲಿಕ್ಕೆ ಆಗುದಿಲ್ಲ, ಎರಡನೇದು ಅಲ್ಲಿ ಇದ್ರೆ ಮೇಂಟೆನೆನ್ಸ್ ಸುಲಭ.
ಹ್ಮ್. ಹ್ಮ್. ಹಾ.
ಹೀಗೆ ಹಾಳೆಯನ್ನ, ಸೋಗೆಯನ್ನ ಅಥವಾ ಇನ್ನು ವೀಡ್ ಮ್ಯಾಟ್ ಕ್ಲಿಪ್ ಅಂತಾನೆ ಬರ್ತದೆ, ಪ್ಲಾಸ್ಟಿಕ್ ಇದು 8 ಇಂಚುದ್ದದ 6 ಇಂಚುದ್ದದ ಕ್ಲಿಪ್ ಬರ್ತದೆ.
ಹಾ.
ಇನ್ನೀಗ ಕಾಲಕ್ರಮೇಣ ಅದನ್ನು ಹಾಕ್ಬೇಕು ಅಂತ ಇದ್ದೇವೆ.
ಹಾ
ಅಂದ್ರೆ ಸೋಗೆಯಲ್ಲಿ ಮೇಂಟೆನೆನ್ಸ್ ಕಷ್ಟ, ಪ್ಲಸ್ ಸೋಗೆ ಬೇಕಾದಷ್ಟು ಸಿಗುದಿಲ್ಲ, ಕುಂಬಾಗಿ ಹೋಗ್ತದೆ, ಪೈಪ್ ಎಳೆಯುವಾಗ ಮದ್ದು ಬಿಡುವ ಪೈಪ್ ಎಳೆಯುವಾಗ ಉಪದ್ರ ಆಗ್ತದೆ, ಹೀಗೆಲ್ಲ ಪ್ರಾಕ್ಟಿಕಲ್ ಪ್ರಾಬ್ಲಮ್ಸ್ ಕೆಲವುದುಂಟು.
ಹಾ ಹಾ ಹಾ
ಹಾಗೆ ವೀಡ್ ಮ್ಯಾಟ್ ನೈಲ್ಸ್ ಅನ್ನೇ ತರಿಸಿ ಹಾಕ್ಬೇಕು ಅಂತ ಇದ್ದೇವೆ.
ಕರೆಕ್ಟ್. ಈಗ ವೀಡ್ ಮ್ಯಾಟ್ ನೀವು ಹಾಕಿದ್ರಿ, ಹಿಂದೆ ವೀಡ್ ಮ್ಯಾಟ್ ಇರಲಿಲ್ಲ ನಿಮ್ಮ ಹತ್ರ.
ಹೌದು ಹೌದು, ಇರ್ಲಿಲ್ಲ.
ವೀಡ್ ಮ್ಯಾಟ್ ಇಲ್ದಿರೋದಕ್ಕೆ ಮತ್ತೆ ವೀಡ್ ಮ್ಯಾಟ್ ಇರೋದಕ್ಕೆ ಗಿಡಕ್ಕೆ ಏನು ಅಡ್ವಾಂಟೇಜ್ ಇದೆ?
ಗಿಡಕ್ಕೆ ಕಾಳುಮೆಣಸಲ್ಲಿ ಎಸ್ಪೆಷಲಿ ಹೇಳ್ತಿದ್ರೆ ಅಡಿಕೆಯಿಂದ ಶಾರ್ಟರ್ ಟರ್ಮ್ ಕ್ರಾಪ್, ಅಂದ್ರೆ ಅಡಿಕೆ ಅಷ್ಟು ಬಾಳ್ವಿಕೆ ಕಾಳುಮೆಣಸು ಹೇಗಿದ್ರು ಬರುದಿಲ್ಲ, ಅಂತೂ ದಕ್ಷಿಣ ಕನ್ನಡದಲ್ಲಿ ಅಂತೂ ಹೇಗಾದ್ರೂ ಬರುದಿಲ್ಲ ಮಳೆಗೆ.
ಹ್ಮ್ ಹ್ಮ್ ಹ್ಮ್
ಇಮಿಡಿಯೇಟ್ ರಿಸಲ್ಟ್ಸ್ ವೀಡ್ ಮ್ಯಾಟ್ ಹಾಕಿದ್ದು ಗೊತ್ತಾಗುದು ಪೆಪ್ಪರ್ ಅಲ್ಲಿ.
ಹ್ಮ್
ಈ ಹಾಕಿ ಮುಚ್ಚಿಟ್ಟಂತಹ ಗೊಬ್ಬರಕ್ಕೆ ಕಾಳುಮೆಣಸಿನ ಬೇರುಗಳು ಇಮಿಡಿಯೇಟ್ ಆಗಿ ಮೇಲೆ ಹುಡುಕಿಕೊಂಡು ಹತ್ತಿಕೊಂಡು ಬರ್ತವೆ.
ಹ್ಮ್ ಹ್ಮ್ ಹಾ
ಇದರಲ್ಲಿ ಈಗ ಹುಡುಕಿದ್ರೆ ಸಿಗಬಹುದು.
ಹ್ಮ್ ಹಾ ಹಾ ಹೌದು.
ಬಿಳಿ ಬೇರುಗಳು ನೋಡಿ ಇಲ್ಲಿ ಅಡಿಯಲ್ಲಿ ಬರಲಿಕ್ಕೆ ಶುರುವಾಗಿದೆ.
ಹಾ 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 ಗೊತ್ತಾಯ್ತು.
ಈ ಬೇರುಗಳು ಹೀಗೆ ಹೋಗಿ ವಾಪಸ್ ಗೊಬ್ಬರವನ್ನು, ಹೌದು ಹೌದು ಹೌದು, ಇದರೆಲ್ಲ ನೋಡಿ, ಇದು ಹಿಪ್ಪಲಿಯ ಬೇರು ಗೊಬ್ಬರವನ್ನು ಹುಡುಕಿಕೊಂಡು ಬರ್ತದೆ.
ಇಲ್ಲೇ ಒಂದು ಬಿಟ್ಟಿದೆ ಅಲ್ಲ ನೋಡಿ, ಇಲ್ಲಿ ನೋಡಿ, ಇದರಲ್ಲಿ ನೋಡಿ ಒಂದು ಹೊಸ ಬೇರು. ಹೌದು, Correct correct.
Plus ಇದರಲ್ಲಿ ಒಂದು ಮೈಕ್ರೋ ಕ್ಲೈಮೇಟ್ ಅಂತ ಕ್ರಿಯೇಟ್ ಆಗ್ತದೆ.
ಹಾ
ನಮ್ಮ ವಿಕ್ರಮ್ ಸೋಮಾಗಿ ಅವರು MSc agriculture degree holder, ಅವರು ಹೇಳಿದ ಪ್ರಕಾರ ಮೈಕ್ರೋ ಕ್ಲೈಮೇಟ್ ಕ್ರಿಯೇಟ್ ಆಗ್ತದೆ.
ಹಾ
ಅಂದ್ರೆ ಆ ವಾತಾವರಣದ ಭೂಗರ್ಭದ ಬಿಸಿ ಮತ್ತು ವಾತಾವರಣದ ಬಿಸಿ ಎರಡು ಅದರಲ್ಲಿ ಸ್ವಲ್ಪ ನಿಂತು ಶೇಖರಣೆಯಾಗಿ ಬೇರುಗಳ ಬೆಳವಣಿಗೆ ಜಾಸ್ತಿ ಆಗ್ತದೆ.
ಹ್ಮ್
ಈ ತಂಪು ಇದ್ದಾಗ ಅದು ಹೈಯೆಸ್ಟ್ ಪ್ರಯೋಜನ.
ಹೌದು,
ಬೇರುಗಳು ಬಲವಾಗಿದ್ದುಕೊಂಡು ಹಾಕಿದ ಗೊಬ್ಬರವನ್ನು ತಿಂದು ಗಿಡ ಬೆಳವಣಿಗೆ ಮತ್ತಷ್ಟು ಚುರುಕಾಗಿರ್ತದೆ.
ಕರೆಕ್ಟ್
ಅಂದ್ರೆ ಮ್ಯಾಟ್ ಹಾಕೋದಕ್ಕಿಂತ ಚುರುಕಾಗಿರ್ತದೆ.
ಕರೆಕ್ಟ್. ಮತ್ತೆ ನೇರ ಮೇಲಿಂದ ಬೀಳುವಂತ ನೀರಿನ ಇದಕ್ಕೆ ಗೊಬ್ಬರ ಬುಲಾಕ್ ಹೋಗುದು.
ಹೌದು ಹೌದು, ಅದು ಇನ್ನೊಂದು ಮೇನ್ ಅಡ್ವಾಂಟೇಜ್.
ಹಾ
ಗೊಬ್ಬರ ನಮ್ಮಲ್ಲಿ ಸವಕಳಿಯಾಗಿ ಸುಮಾರು ಹಾಕಿದ ಪ್ರತಿ ವರ್ಷವೂ ಗೊಬ್ಬರ ಹಾಕಬೇಕಾದ ಪರಿಸ್ಥಿತಿ ನಮ್ಮಲ್ಲಿ ಬರುದು ಅದಕ್ಕೆ ಬೇಕಾಗಿ.
ಹಾ
ಸಿಕ್ಕಾಪಟ್ಟೆ ಮಳೆಯಿಂದ ಗೊಬ್ಬರ ಸಂಪೂರ್ಣ ಕೊಚ್ಚಿ ಹೋಗ್ತದೆ.
ಹ್ಮ್
ಹಾಗಾಗಿ ಇದರಿಂದ ಮೇನ್ ಅಡ್ವಾಂಟೇಜ್ ಅದೆರಡು, ಒಂದು ಕಳೆ ಬರುವುದಿಲ್ಲ, ಮತ್ತಿನ್ನೊಂದು ಹಾಕಿದ ಗೊಬ್ಬರ ಬುಡದಲ್ಲಿ ಉಳಿತದೆ.
ಹ್ಮ್ ಸರ್, ಈ ರೀತಿ ಯಂಗ್ ಜನರೇಷನ್ ನಮ್ಮ ಸಂದರ್ಶನ ಮಾಡೋದಂದ್ರೆ ತುಂಬ ಖುಷಿ. ಯಾಕಂದ್ರೆ ನೀವು ಫ್ಯೂಚರ್ನ ಒಂದು ಕೃಷಿಯನ್ನು ರೋಲ್ ಮಾಡುವಂಥವ್ರು. ಅಂಥದ್ರಲ್ಲಿ ಇವತ್ತು ತುಂಬ ಹುಡುಗರಿಗೆ ಕನ್ಫ್ಯೂಸು. ಮನೆಯಲ್ಲಿ ಒಂದು 10 ಎಕರೆ ಜಾಗ ಇರ್ತದೆ, 5 ಎಕರೆ ಇರ್ತದೆ, ಚೆನ್ನಾಗಿ ಕೃಷಿ ಇರ್ತದೆ.
ಹೌದು
ಇದನ್ನು ಹಾಕಿ ಇದರಲ್ಲಿ ನಾನು ನಿಂತು ನಾನು ಮೇಲಕ್ಕೆ ಬರ್ಬೋದಾ ಅನ್ನುವಂಥ ಒಂದು ಪ್ರಶ್ನೆ ಬರ್ತದೆ.
ಹೌದು
ಅಂಥ ಪ್ರಶ್ನೆಗಳಿಗೆ ನಿಮ್ಮಂಥ ಎಷ್ಟೋ ಯುವಕರು ಒಂದು ಉತ್ತರವಾಗಿ ನಿಂತಿದ್ರಿ.
ಹೌದು
ನಿಮ್ಮ ಜೊತೆ ಯಂಗ್ ಜನರೇಷನ್ ಅವ್ರು ಮಾತಾಡ್ತಾರೆ, ನಿಮ್ಮ ಕ್ಲಾಸ್ಮೇಟ್ಗಳು ಈ ರೀತಿಯ ಗೊಂದಲದಲ್ಲಿರೋ ಮಾತಾಡ್ತಾರೆ, ಅಂಥವ್ರಿಗೆ ನೀವು ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ?
ಹೌದು. ನನ್ನ ತಾತ ಮತ್ತು ನನ್ನ ತಂದೆಯವರು ಯಾವಾಗ್ಲೂ ಹೇಳ್ತಿರ್ತಾರೆ, ಕೃಷಿತೋ ನಾಸ್ತಿ ದುರ್ಭಿಕ್ಷಂ ಅಂತ. ಕೃಷಿಯಿಂದ ಹಾಳಾಗ್ಲಿಕ್ಕಿಲ್ಲ ಅನ್ನೋದೊಂದು ಫರ್ಮ್ ಬಿಲೀಫ್ ಅಂತ ನಾವೇನು ಹೇಳ್ತೇವೆ. ಹಾಗಾಗಿ ತೋಟ ನಿಮ್ಮದು 10 ಎಕರೆ ಇರಲಿ, 5 ಎಕರೆ ಇರಲಿ, 1 ಎಕರೆ ಇರಲಿ, ಡಸಂಟ್ ಮ್ಯಾಟರ್. ನೀವು ಅದರಲ್ಲಿ ನಿಮ್ಮ ಮನಸ್ಸು ತೊಡಗಿಸಿ ನೀವು ಕೆಲಸ ಮಾಡಿ, ಪ್ರತಿಫಲಾಪೇಕ್ಷೆ ಇಲ್ಲದೆ ಕೆಲಸ ಮಾಡಿ, ಪ್ರತಿಫಲ ಬಂದೇ ಬರ್ತದೆ. ಒಂದು ವರ್ಷ ಅಲ್ಲದಿದ್ರೆ ಮತ್ತೊಂದು ವರ್ಷ, ಅದಲ್ಲದಿದ್ರೆ ಮತ್ತೊಂದು ವರ್ಷ, ಅದು ನಿಘಂಟು ಬಂದೇ ಬರ್ತದೆ. ಈಗ ನನ್ನನ್ನೇ ಆದರ್ಶ ತಗೊಳ್ಳಿ ಅಂತ ನಾನು ಹೇಳುದಿಲ್ಲ.
ಹ್ಮ್
ನನ್ನಿಂದ ಚೆನ್ನಾಗಿ ಮಾಡಿದವರು, ನನ್ನದಿಂದ ಚಿಕ್ಕದ ಪ್ರಾಯದವರು ಎಷ್ಟೋ ಜನ ಇರಬಹುದು. ಹಾಗೆ ಇಂಥ ನಿಮ್ಮಂತ ಯೂಟ್ಯೂಬ್ ಚಾನೆಲ್ಗಳಿಂದ, ಗ್ರೌಂಡ್ ಲೆವೆಲ್ಗೆ ರೀಚ್ ಆಗುವಂತಹ ಯೂಟ್ಯೂಬ್ ಚಾನೆಲ್ಗಳಿಂದ ಇನ್ನಷ್ಟು ಜನರಿಗೆ ಮಾಹಿತಿ ದೊರಕಲಿ, ಇನ್ನಷ್ಟು ಜನರು ಇನ್ಸ್ಪೈರ್ ಆಗ್ಲಿ ಅಂತ ನನ್ನ ಒಂದು ಬೇಡಿಕೆ.
ಓಕೆ ಸರ್, ನೀವೊಂದು ಅಮೂಲ್ಯವಾಗಿರೋ ಒಂದು ಸಮಯ ಕೊಟ್ಟು ನಮಗೆ ಒಂದು ಸೂಪರ್ ಆಗಿ ಸಂದರ್ಶನವನ್ನು ಕೊಟ್ರಿ. ಧನ್ಯವಾದಗಳು.
ಧನ್ಯವಾದಗಳು.